ಇದು ಬಿಜೆಪಿ ವಲಯದಲ್ಲಿ ಸಾಕಷ್ಟು ಶ್ಲಾಘನೆಗೆ ವ್ಯಕ್ತವಾಗಿದೆ.
ಅಲ್ಲಾದ್ರೆ ವ್ಯಾಖ್ಯಾನ ಮಾಡಬಾರ್ದಂತ ಏನಿಲ್ಲಲ್ಲ, ಮಾಡ್ಬೋದು. ಯಾವುದೋ ಒಂದು ವಿಷಯ ಹೇಳಿದ್ರು ಕೂಡ ಅವ್ರ ಮೊದಲು ಕಾಂಗ್ರೆಸ್ಗರು, ಡಿ ಸಿ ಎಂ ಅವರು ಹ್ಮ್ ಸಮಾನತೆ ಬಗ್ಗೆ ಗೊತ್ತಿರುವಂತವ್ರು, ಹೀಗಾಗಿ ಹೇಳಿರ್ಬೋದು, ಸಂದರ್ಭಕ್ಕೆ ಅನುಗುಣವಾಗಿ ಹೇಳಿರ್ಬೋದು. ಸೊ ಹೇಳಿದ ತಕ್ಷಣ ನಾವು ಬಿಜೆಪಿ ಆಗೋಲ್ಲ, ಆರ್ ಎಸ್ ಎಸ್ ಮೇಲೆ ಆಗೋಲ್ಲ. ಸೊ ಹೇಳುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ, ಇಂಥ ಘಟನೆಗಳು ಬಹಳ ಸದನದಲ್ಲಿ ಆಗಿದೆ ಹೇಳಿದ್ದಾರೆ, ಅವ್ರನ್ನ ಹೊಗಳಿದ್ದಾರೆ, ಸೊ ಪ್ರೀತಿ ಮಾಡಿದ್ದಾರೆ. ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಬಹಳಷ್ಟು ಘಟನೆ ನೋಡಿದ್ದೀವಿ. ಆ ರೀತಿ ಹೇಳಿರ್ಬೋದು ಅಷ್ಟೇ. ಅವ್ರ ಅವ್ರ ಐಡಿಯಾಲಜಿ, ಅವ್ರ ಪಕ್ಷದ ಸಿದ್ಧಾಂತ ಬದಲಾವಣೆ ಆಗೋದು.
ಬಟ್ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣದಲ್ಲಿ ಆರ್ ಎಸ್ ಎಸ್ ಬಗ್ಗೆ ಉಲ್ಲೇಖ ಮಾಡಿದ್ರು. ಆ ಕಾಂಗ್ರೆಸ್ ಪಕ್ಷದಲ್ಲಿ ಅದನ್ನ ವಿರೋಧ ವ್ಯಕ್ತವಾಗಿತ್ತು. ಬಟ್ ಡಿ ಸಿ ಎಂ ಅವರೇ ನಿಮ್ಮದೇ ಪಕ್ಷದಂತಹ ನಾಯಕರು.
ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಡಿ ಸಿ ಎಂ ಅವರು ಕಾಂಗ್ರೆಸ್ ಪಕ್ಷದ ನಿರ್ಣಯ ಅಲ್ಲ ಅಥವಾ ಕಾಂಗ್ರೆಸ್ ಪಕ್ಷದ ಅದು ಒಗ್ಗಟ್ಟಾಗಿ ಅಲ್ಲ. ಅವ್ರು ವೈಯಕ್ತಿಕವಾಗಿ ಹೇಳಿದ್ರೆ ಅದು ವೈಯಕ್ತಿಕವಾಗಿ ಪರಿಗಣಿಸ್ಬೇಕಾಗ್ತದೆ.
ಸರ್, ಇನ್ನೊಂದು ಧರ್ಮಸ್ಥಳದ್ದು ಇದ್ರ ಹುಂಡಿ ವಿಚಾರದ ಬಗ್ಗೆ ಆ, ಎಡಪಕ್ಷ ಎಡಪಂಥೀಯರು ಎಣಿಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಅದೆಲ್ಲ ಬೇರೆ, ನಮ್ಗೆ ಸಂಬಂಧಪಟ್ಟಿದ್ದಲ್ಲ ಅದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.